Hi, Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ 2023-24ನೇ ಸಾಲಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು 2nd PUC ವಿದ್ಯಾರ್ಥಿಗಳಿಗೆ ಮಾರ್ಕ್ಸ್ಗಳಲ್ಲಿ ಚೇಂಜಸ್ ಮಾಡಿರುವಂಥದ್ದು. ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಸೊ ಒಂದು ಕ್ವಶನ್ ಪೇಪರ್ ಏನಿದೆಯಲ್ಲ, ಫಸ್ಟ್ ಒಂದು ಎಕ್ಸಾಮ್ ಏನಿದೆಯಲ್ಲ, ಕನ್ನಡ ಒಂದು ಭಾಷಾ ಪರೀಕ್ಷೆ ಲ್ಯಾಂಗ್ವೇಜ್ ಒಂದು ಫಸ್ಟ್ ಎಕ್ಸಾಮ್ ಏನಿದೆಯಲ್ಲ, ಇದರ ಯಾವ ಥರ ಒಂದು ಕ್ವಶನ್ ಪೇಪರ್ ಬರುತ್ತೆ, ಸೊ ವಿದ್ಯಾರ್ಥಿಗಳು ಯಾವ ಥರ ಸೊ ಒಂದು ಪರೀಕ್ಷೆಯಲ್ಲಿ ಬರೀಬೇಕಾಗಿರುತ್ತೆ, ಏನೇನೆಲ್ಲ ಬರೆದ್ರೆ ಸೊ ವ್ಯಾಲ್ಯೂವೇಟರ್ ಫುಲ್ ಮಾರ್ಕ್ಸ್ಗಳನ್ನ ವಿದ್ಯಾರ್ಥಿಗಳು ಕೊಡ್ತಾರೆ, ಏನೇನೆಲ್ಲ ಅಬ್ಸರ್ವ್ ಮಾಡ್ತಾರೆ, ಸೊ ಅದನ್ನು ಒಂದು ಕೀ ಆನ್ಸರ್ಗಳನ್ನು ತೋರಿಸೋದ್ರ ಮುಖಾಂತರ ಆಗಿರ್ಬೋದು ವಿದ್ಯಾರ್ಥಿಗಳಿಗೆ ಈ ಬಾರಿ ಒಂದು ಪ್ರಶ್ನೆ ಪತ್ರಿಕೆ ವಿನ್ಯಾಸ ಯಾವ ಥರ ಇರುತ್ತೆ, ಯಾವ ಥರ ಕ್ವಶನ್ ಪೇಪರ್ ಬರುತ್ತೆ, ಇದ್ರ ಬಗ್ಗೆ ಮಾಹಿತಿನ ಕೊಡ್ತಾ ಇರುವಂಥದ್ದು. ವಿದ್ಯಾರ್ಥಿಗಳಿಗೆ ಎಷ್ಟು ಕ್ವಶನ್ಸ್ ಕೊಡ್ತಾರೆ, ಎಷ್ಟು ಮಾರ್ಕ್ಸ್ ಏನು ಎತ್ತ ಅಂತೆಲ್ಲ ಕಂಪ್ಲೀಟ್ ಮಾಹಿತಿ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಹೆಚ್ಚಿಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್ ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕನ್ನು ಈಗಲೇ ಮಾಡ್ತೀರಾ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿಲ್ಲ ಡಿಸ್ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ ಅವರಿಗೆ ವಿಡಿಯೋ ಸಹಾಯ ಆಗಬಹುದು ಅಂತ ಹೇಳ್ತಾ video description Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು. ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಥರ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ, ಸೊ ವಿದ್ಯಾರ್ಥಿಗಳಿಗೆ ಯಾವ ಥರ ಪ್ರಿಪ್ರೇಷನ್ ಮಾಡಬೇಕು ಏನು ಅಂತ ವಿಡಿಯೋ ಕೂಡ ಮಾಡಿರುವಂಥದ್ದು, ಯಾವ ಥರ ಸ್ಕೋರ್ ಮಾಡೋದು, ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗೋ ಥರ ವಿದ್ಯಾರ್ಥಿಗಳಿಗೆ ವಿಡಿಯೋ ಕೂಡ ಇದೆ, ಅದನ್ನು ನೋಡೋದ್ರ ಮುಖಾಂತರ ವಿದ್ಯಾರ್ಥಿಗಳು ಕೂಡ ಪಾಸ್ ಆಗ್ಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. 2nd PUC ಒಂದು ಪ್ರಶ್ನೆ ಪತ್ರಿಕೆ ಯಾವ ಥರ ಬರುತ್ತೆ, ಮೊದಲನೇದಾಗಿ ಬ್ಲೂ ಪ್ರಿಂಟ್ ನಿಮಗೆ ತೋರಿಸ್ತೇನೆ, ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರ್ಬೋದು ನೀವು. ಸೊ 2023-24ನೇ ಸಾಲಿನಲ್ಲಿ ವಿದ್ಯಾರ್ಥಿಗಳಿಗೆ 2nd PUC ಒಂದು ಪ್ರಶ್ನೆ ಪತ್ರಿಕೆಯ ವಿನ್ಯಾಸ, ಸೊ ಒಂದು ಬ್ಲೂ ಪ್ರಿಂಟ್ ಯಾವ ಥರ ಬರುತ್ತೆ ಮಾದರಿ ಇದು ಅಂತ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಮಾದರಿ ಏನು ಪ್ರಶ್ನೆ ಪತ್ರಿಕೆ ಏನಿದೆಯಲ್ಲ ಅದರ ಒಂದು ಮಾದರಿ ಇದು. ಸೊ ಒಂದು ಅಂಕದ ಪ್ರಶ್ನೆಗಳು, ಒಂದು ಅಂಕದ ಪ್ರಶ್ನೆಗಳಿದ್ದಾವಲ್ಲ, ಸೊ ಅದು ಎಷ್ಟು ಸಂಖ್ಯೆ ಎಷ್ಟು ಕ್ವಶನ್ಸ್ ಬರುತ್ತೆ ಅಂದರೆ 10 + 2 ಅಂತ ಕೊಟ್ಟಿರುವಂಥದ್ದು. ಅಂದರೆ 20 ಮಾರ್ಕ್ಸ್ಗೆ ಈ ಒಂದು ಪ್ರಶ್ನೆಗಳು ಬರ್ತದೆ ವಿದ್ಯಾರ್ಥಿಗಳಿಗೆ. ನಂತರದಲ್ಲಿ ಕಿರು ಉತ್ತರ ಬಯಸುವ ಪ್ರಶ್ನೆಗಳು ಅಂತ ಕೊಟ್ಟಿರುವಂಥದ್ದು. ಸರಿ, ಕಿರು ಉತ್ತರ ಬರೆಯುವಂಥದ್ದು ವಿದ್ಯಾರ್ಥಿಗಳಿಗೆ. 2 ಅಂಕದ ಪ್ರಶ್ನೆಗಳು ಬಂದ್ಬಿಟ್ಟು 8 + 4 ಇರುತ್ತೆ. 24 ಅಂಕಗಳಿಗೆ ಈ ಒಂದು ಪ್ರಶ್ನೆಗಳನ್ನು ಕೇಳಲಾಗ್ತದೆ ವಿದ್ಯಾರ್ಥಿಗಳಿಗೆ, 2 ಮಾರ್ಕ್ಸ್ದು. ಸೊ ಮತ್ತೆ ವಿವರಣಾತ್ಮಕ ಉತ್ತರ ಬಯಸುವ ಪ್ರಶ್ನೆಗಳು ಅಂತ ಇದೆ, ಅಂದರೆ 3 ಮತ್ತು 4 ಮಾರ್ಕ್ಸ್, ಅಂದರೆ ವಿವರಣಾತ್ಮಕ ಸ್ವಲ್ಪ ಆನ್ಸರ್ ಜಾಸ್ತಿ ಬರೆಯುವಂಥದ್ದು. ಸೊ 3 ಮಾರ್ಕ್ಸ್ನ ಒಂದು ಪ್ರಶ್ನೆಗಳು 4 ಕೊಡ್ತಾರೆ, ಸೊ 12 ಮಾರ್ಕ್ಸ್ಗೆ ಇರುತ್ತೆ ಅದು. ಮತ್ತು 4 ಅಂಕದ ಪ್ರಶ್ನೆಗಳು 4 + 2 ಇರುತ್ತೆ ವಿದ್ಯಾರ್ಥಿಗಳಿಗೆ, ಅಂದರೆ ಇಷ್ಟು ಅಟೆಂಡ್ ಮಾಡಬೇಕಾಗಿರುತ್ತೆ. ಸೊ 24 ಮಾರ್ಕ್ಸ್ಗೆ ಇದಿರುವಂಥದ್ದು. ಒಟ್ಟು 42 ಪ್ರಶ್ನೆಗಳು ವಿದ್ಯಾರ್ಥಿಗಳಿಗೆ ಅಟೆಂಡ್ ಮಾಡಬೇಕಾಗಿರುತ್ತೆ ಅವ್ರ ಎಕ್ಸಾಮಲ್ಲಿ. 80 ಮಾರ್ಕ್ಸ್ಗೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳಿಗೆ. ಬ್ಲೂ ಪ್ರಿಂಟ್ ಕೂಡ ವೀಕ್ಷಣೆ ಮಾಡ್ಕೋತಾ ಇರ್ಬೋದು ನೀವು. ಸೊ ಯಾವ್ಯಾವ ಚಾಪ್ಟರಿಂದ ಎಷ್ಟೆಷ್ಟು ಬರುತ್ತೆ, ಎಷ್ಟೆಷ್ಟು ಮಾರ್ಕ್ಸ್ ಕ್ವಶನ್ಸ್ ಅಂತಂದ್ಬಿಟ್ಟು ಅದರ ವೈಸಲ್ಲೂ ಕೂಡ ಬರುತ್ತೆ. 99% ವಿದ್ಯಾರ್ಥಿಗಳಿಗೆ ಬ್ಲೂ ಪ್ರಿಂಟನ್ನೇ ಫಾಲೋ ಮಾಡ್ತಾರೆ. ಸೊ ಸಣ್ಣ ಪುಟ್ಟ ಯಾವ್ದಾದ್ರು ಒಂದು ಮಾರ್ಕ್ಸ್ ಬೇಕಾದ್ರೆ ಏರುಪೇರು ಆಗಿರ್ಬೋದು ಹಿಂದೆ ಮುಂದೆ ಕ್ವಶನ್ಸ್ ಅಂತ ಹೇಳ್ತಾ, ಇದು ಇವಾಗ ದ್ವಿತೀಯ PUC ಮಾದರಿ ಪ್ರಶ್ನೆ ಪತ್ರಿಕೆ 2023-24ನೇ ಸಾಲ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದಿರಲ್ಲ, ಕ್ವಶನ್ ಪೇಪರ್ ಯಾವ ಥರ ಬರುತ್ತೆ ಅಂದರೆ ವಿದ್ಯಾರ್ಥಿಗಳಿಗೆ ಇದೇ ಥರ ಬರುತ್ತೆ, ಅಲ್ಲಿ ನೋಡ್ಕೊತಾ ಇರ್ಬೋದಾಗಿರುತ್ತೆ. ಸೊ ಗರಿಷ್ಠ ಅಂಕಗಳಿಂದ 80 ಮಾರ್ಕ್ಸ್ಗೆ ಪರೀಕ್ಷೆ ವಿದ್ಯಾರ್ಥಿಗಳಿಗೆ ಕ್ವಶನ್ ಪೇಪರ್ ಕೊಡ್ತಾರೆ. ರಿಪೀಟೆಡ್ಸು, ಪ್ರೈವೇಟ್ಸು, ಒಂದು ಫ್ರೆಶರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದೇ ಸೇಮ್ ಕ್ವಶನ್ ಪೇಪರ್ ಇರುತ್ತೆ. ಸೊ ಅವಧಿ 3 ಗಂಟೆ 15 ನಿಮಿಷ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. 15 ನಿಮಿಷ ಕ್ವಶನ್ ಪೇಪರ್ ಓದ್ಕೊಳ್ಳೋದಕ್ಕೆ, 3 ಗಂಟೆ ಎಕ್ಸಾಮ್ ಬರೀಲಿಕ್ಕೆ. ಸೊ ಅಲ್ಲಿ ವಿದ್ಯಾರ್ಥಿಗಳು ನೋಡ್ಬೋದಾಗಿರುತ್ತೆ. ಮೊದಲನೇದಾಗಿ ಸೊ ಯಾವುದೇ ಒಂದು ವಿದ್ಯಾರ್ಥಿಗಳಿಗೆ ಸೊ ಒಂದು ಲೈನ್ ಆನ್ಸರ್ ಬರೆಯಬೇಕಾಗಿರುತ್ತೆ. ಸೊ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಬರೆಯಿರಿ ಅಂತ ಕೊಟ್ಟಿರ್ತಾರೆ. ಸೊ ಒಂದು ಡ್ಯಾಶಸ್ ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳು, ಆ ಡ್ಯಾಶಸ್ನ ಆನ್ಸರ್ನ ಅಷ್ಟೇ ಬರೀಬೇಕಾಗಿರುತ್ತೆ, ಕ್ವಶನ್ ನಂಬರ್ ಹಾಕ್ಬಿಟ್ಟು.
ನಂತರದಲ್ಲಿ 10 ಕ್ವಶನ್ಸ್ ಆದಮೇಲೆ ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಅಂತ ಕೊಟ್ಟಿರುವಂಥದ್ದು. ಅವ್ರು ಡ್ಯಾಶಸ್ನ ಕೊಟ್ಟಿರ್ತಾರಲ್ಲ, ನೀವು ಕ್ವಶನ್ ನಂಬರ್ ಹಾಕ್ಬಿಟ್ಟು ಸೊ ಡ್ಯಾಶ್ ಅಂತ ಬರೆದ್ಬಿಟ್ಟು ಆನ್ಸರ್ನ ಬರೆದ್ರು ಆಗುತ್ತೆ, ಅಥವಾ ಅಂದರೆ ಡೈರೆಕ್ಟಾಗಿ ವಿದ್ಯಾರ್ಥಿಗಳು ಆ ಒಂದು ಫುಲ್ ಸೆಂಟೆನ್ಸ್ನೇ ಕಂಪ್ಲೀಟ್ ಮಾಡಿದ್ರೆ ಬೆಟರ್ ಆಗಿರುತ್ತೆ. ಮತ್ತು ಅಂಡರ್ಲೈನ್ ಮಾಡಿ ಸ್ವಲ್ಪ ಆನ್ಸರನ್ನು ಬರೀತಾರಲ್ಲ ಅವಾಗ, ಸೊ ಹೊಂದಿಸಿ ಬರೀರಿ ಅಂತ ಏನು ಕೊಟ್ಟಿರ್ತಾರಲ್ಲ, ಸೊ ಅದರಲ್ಲಿ ವಿದ್ಯಾರ್ಥಿಗಳಿಗೆ ಆಯ್ಕೆ ಹೊಂದಿಸಿ ಮಾಡಿ ಬರೀಬೇಕಾಗಿರುತ್ತೆ. ಅದೇ ನಿಮ್ಗೆ ತೋರಿಸ್ತೀನಿ ಯಾವ ಥರ ಬರೀಬೇಕಾಗುತ್ತೆ ಏನು ಎತ್ತ ಅಂತ. ಸೊ ಅಲ್ಲಿ ವಿದ್ಯಾರ್ಥಿಗಳು ನೋಡ್ಕೋಬೋದಾಗಿರುತ್ತೆ ಕ್ವಶನ್ ಪೇಪರು ಯಾವ್ಯಾವ ಒಂದು ಪ್ಯಾಟರ್ನಲ್ಲಿ ಬರುತ್ತೆ ಅಂತ ಸ್ಕ್ರೀನ್ ಮೇಲೆ ಕೊಟ್ಟಿದ್ದಾರೆ. ಸೊ ಆ ಅಂದರೆ ಆ ಒಂದನೇ ಆ ವಿಭಾಗ ಆಗುತ್ತೆ. ನೆಕ್ಸ್ಟು ಇನ್ನೊಂದು ಆ ವಿಭಾಗ ಏನಿರುತ್ತಲ್ಲ ಅದರಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಅಲ್ಲಿ ನೋಡ್ಬೋದಾಗಿರುತ್ತೆ. ಸೊ 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. 4 ಕ್ವಶನ್ ಕೊಟ್ಟಿರ್ತಾರೆ. ಸೊ ಅದರಲ್ಲಿ 3 ಕ್ವಶನ್ನ ಆನ್ಸರ್ ಮಾಡಬೇಕಾಗಿರುತ್ತೆ ವಿದ್ಯಾರ್ಥಿಗಳು. ಸೊ ವಿದ್ಯಾರ್ಥಿಗಳು ನೆಕ್ಸ್ಟ್ ಈ ಥರ ಅಬ್ಸರ್ವ್ ಮಾಡ್ಕೋಬೋದಾಗಿರುತ್ತೆ. ಅಲ್ಲೇ ಕ್ವಶನ್ಸು ಮಾರ್ಕ್ಸು ಎಲ್ಲ ಕೊಟ್ಟಿದ್ದಾರೆ, ಸ್ಕ್ರೀನ್ ಕೂಡ ಆರಾಮಾಗಿ ನೋಡ್ಕೋಬೋದು ನೀವು. ಸೊ ಇದೀಗ ವ್ಯಾಲ್ಯೂಯೇಷನ್ ಯಾವ ಥರ ಆಗುತ್ತೆ ಹಾಗಾದ್ರೆ ವಿದ್ಯಾರ್ಥಿಗಳಿಗೆ ಸೊ ಅಂತ ತಿಳಿಸುವಂಥದ್ದರೆ ಅದನ್ನು ಕೂಡ ಸ್ಕ್ರೀನ್ ಮೇಲೆ ವೀಕ್ಷಣೆ ಮಾಡ್ತಾ ಇರ್ತೀರಾ. 2023ರಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಒಂದು ಕೀ ಆನ್ಸರ್ಗಳನ್ನು ಅವ್ರು ರಿಲೀಸ್ ಮಾಡಿದರು. ಸೊ ಯಾವ ಥರ ವ್ಯಾಲ್ಯೂಯೇಷನ್ ಆಯಿತು ಅಂತ ಅಂದ್ಬಿಟ್ಟು ಸೊ ಅದರ ಪ್ರಕಾರ ನಿಮಗೆ ತೋರಿಸ್ತಾ ಇರುವಂಥದ್ದು. ಸೊ ಅಲ್ಲಿ ವಿದ್ಯಾರ್ಥಿಗಳು ನೋಡ್ಬೋದಾಗಿರುತ್ತೆ ಡ್ಯಾಶಸ್ ಪ್ರಕಾರ ವಿದ್ಯಾರ್ಥಿಗಳಿಗೆ ಸೊ ಈ ಥರ ಕೊಟ್ಟಿರ್ತಾರೆ ಅನ್ಕೊಳ್ಳಿ. ಸೊ ಅದರ ವೈಸಲ್ಲಿ ನೀವು ಬರೀಬೇಕಾಗಿರುತ್ತೆ. ಸ್ಟಾರ್ಟಿಂಗ್ 1ರಿಂದ 10ನೇ ಒಂದು ಕ್ವಶನ್ಸ್ ಏನಿದಾವಲ್ಲ, ಸೊ ಕಳೆದ ಬಾರಿ 100 ಮಾರ್ಕ್ಸ್ಗೆ ಎಕ್ಸಾಮ್ ಆಗಿತ್ತು. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಈ ಥರನೇ ಸೇಮ್ ಒಟ್ಟಿನಲ್ಲಿ ಆನ್ಸರ್ ಈ ಆನ್ಸರ್ ಅಂತ ಇದೇ ಥರ ಕೊಟ್ಟಿರ್ತಾರೆ ವ್ಯಾಲ್ಯೂಯೇಟ್ ಮಾಡೋರಿಗೆ. ಸೊ ಅವರು ಈ ಪಾಯಿಂಟ್ಸ್ಗಳನ್ನ ಅಬ್ಸರ್ವ್ ಮಾಡ್ತಾರೆ. ನಿಮ್ಮ ಒಂದು ಎಕ್ಸಾಮ್ ಏನು ಆನ್ಸರ್ ಪೇಪರ್ ಇರುತ್ತಲ್ಲ ಅದರಲ್ಲಿ ಇಷ್ಟು ಆನ್ಸರ್ ಇದೆಯಾ ಅಂತ ಅಂದ್ಬಿಟ್ಟು ಮೇಯ್ನಾಗಿ ನೋಡ್ತಾರೆ. ಈ ಒಂದು ಅಂಶ ಇದೆಯಾ, ಸೊ ವಿವರಣೆಯನ್ನು ಕೂಡ ನೋಡ್ತಾರೆ. ಈ ಪಾಯಿಂಟ್ ಮೇನ್ ಆಗಿದೆಯಾ ಅಂತ ನೋಡ್ತಾರೆ. ಸೊ 1ರಿಂದ 10ನೇ ತನಕ ಗಮನಿಸ್ಕೋಬೋದಾಗಿರುತ್ತೆ. ಸೊ ಅದು ಜಸ್ಟ್ ಈ ಆನ್ಸರ್ಗಳಿದ್ರೆ ಸಾಕಾಗಿರುತ್ತೆ ನಿಮಗೆ, ಒಂದೊಂದು ಮಾರ್ಕ್ಸ್ಗಳನ್ನ ಕೊಟ್ಬಿಡ್ತಾರೆ. ನಂತರದಲ್ಲಿ 11ನೇದು ಸೊ ಹೊಂದಿಸಿ ಬರೀರಿ ನಿತ್ತಲ್ಲ ವಿದ್ಯಾರ್ಥಿಗಳಿಗೆ. ಸೊ ಅದು ಕೂಡ ವಿದ್ಯಾರ್ಥಿಗಳಿಗೆ ಈ ಒಂದು ಪಾಯಿಂಟಲ್ಲೇ ಬೇಕಾಗಿರುತ್ತೆ. ಸೊ ಅದು ಯಾವ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಹೊಂದಿಸಿದ್ದೀರಾ ಅಂತಂದ್ಬಿಟ್ಟು ನಂತರದಲ್ಲೂ ಕೂಡ 12ನೇ ನೋಡ್ಕೋಬೋದಾಗಿರುತ್ತೆ. ಸೊ ಒಟ್ಟಿನಲ್ಲಿ ಈ ಥರ ವಿದ್ಯಾರ್ಥಿಗಳಿಗೆ ಸೊ ಬರಿಬೇಕಾಗಿರುತ್ತೆ ವಿದ್ಯಾರ್ಥಿಗಳು ಯಾವುದು ಏನು ಎತ್ತ ಯಾವುದಕ್ಕೆ ಅಂತಂದ್ಬಿಟ್ಟು. ನಂತರದಲ್ಲಿ 13ನೇದಕ್ಕೂ ಅಷ್ಟೇ. ಸೊ ಒಂದು ಮೇಯ್ನ್ 14, 15 ಇದೆಲ್ಲ ಕೊಟ್ಟಿದ್ದಲ್ಲ, 1 ಮಾರ್ಕ್ಸ್ ಆಗಿರ್ಬೋದು, 2 ಮಾರ್ಕ್ಸ್ನ ಕ್ವಶನ್ಸ್ ಆನ್ಸರ್ ಆಗಿರ್ಬೋದು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಥಿಯರಿ ಆನ್ಸರ್ ಬೇಕಿರುತ್ತಲ್ಲ, ಪ್ರಮುಖವಾಗಿ ಏನು ಆನ್ಸರ್ ಇರುತ್ತೋ ಅಷ್ಟು ಮಾತ್ರ ಬೇಕು. ನೀವು ತೀರಾ ಹೆಚ್ಚಿಗೆ ಬರೆದ್ರು ಕೂಡ ಮಾರ್ಕ್ಸ್ ಕೊಟ್ಬಿಡ್ತಾರೆ ಅಂತ ಹೇಳೋಕ್ಕಲ್ಲ, ತೀರಾ ಕಡಿಮೆ ತುಂಬ ತುಂಬ ಚಿಕ್ಕಾಗಿ ಬರೆದ್ರು ಕೂಡ ಆಗೋದಿಲ್ಲ. ಸೊ ನಿಮಗೆ ಟೀಚರ್ಸ್ ಗೈಡ್ ಮಾಡಿರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ಇಷ್ಟ ಆನ್ಸರ್ಗಳಾದರೂ ಬೇಕಾಗಿರುತ್ತೆ ನಿಮಗೆ. ತುಂಬ ಹೆವಿ ನೀವು ಬರ್ಕೊಂಡು ಕೂತ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಅಲ್ಲೇ ಕೊಟ್ಟಿರ್ತಾರೆ 2-3 ವಾಕ್ಯದಲ್ಲಿ ಉತ್ತರಿಸಿ, ಇಷ್ಟು 4-5 ವಾಕ್ಯದಲ್ಲಿ ಉತ್ತರಿಸಿ ಅಂತ. ಅಷ್ಟು ಲೈನ್ಸ್ ಆನ್ಸರ್ ಇಲ್ಲ ಸ್ಕ್ರೀನ್ ಮೇಲೆ ನೋಡ್ತಿದ್ರಲ್ಲ, ಆ ಒಂದು ಕ್ವಶನ್ಗಳಿಗೆ ಅಷ್ಟು ಆನ್ಸರು ಮತ್ತು ಆ ಒಂದು ಪ್ರಮುಖ ಪಾರ್ಟ್ನ ನೀವು ವಿವರಣೆ ಕೊಡಬೇಕಾಗಿರುತ್ತೆ. ಇವಾಗ ಅಲ್ಲಿ ಯಾವುದೋ ಕ್ವಶನ್ಸ್ ಇರುತ್ತೆ, ಅದು ಏನು, ಸೊ ಅದ್ರ ಬಗ್ಗೆ ವಿವರಣೆಯನ್ನು ಕೊಡಬೇಕಾಗಿರುತ್ತೆ. ಅಲ್ಲೇ ಕೂಡ ಅಬ್ಸರ್ವ್ ಮಾಡ್ಕೋಬೋದಾಗಿರುತ್ತೆ ನೀವು ಅಲ್ಲೇ ಕೆಳಗಡೆ. ಸೊ ಈಗ ಪ್ರಮುಖವಾಗಿ ಕೆಳಗಡೆ ಅಲ್ಲಿ ಸ್ವಲ್ಪ ನೋಡ್ತಾ ಇದ್ದೀರಾ. ಸೊ ಇಷ್ಟಿಷ್ಟೇ ಬರೆದ್ರೆ ಸಾಕಾಗಲ್ಲ, ಇನ್ನು ಸ್ವಲ್ಪ ಎಲಬರೇಟ್ ಮಾಡಿ ಸ್ವಲ್ಪ ಜಾಸ್ತಿ ಬರೀಬೇಕಾಗುತ್ತೆ. ಒಟ್ಟಿನಲ್ಲಿ ಈ ಅಂಶಗಳು ಸೊ ನಿಮ್ಗೆ ಏನು ಸ್ಕ್ರೀನ್ ಮೇಲೆ ನೋಡ್ತಿದ್ರಲ್ಲ, ಈ ಅಂಶಗಳು ಆ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಇರಬೇಕಾಗಿರುತ್ತೆ. ಎಕ್ಸಾಂಪಲ್ ಇವಾಗ ನಾನು ಕೊನೆಯದಾಗಿ ತೋರಿಸ್ತೀನಿ, ನೋಡ್ಬೋದಾಗಿರುತ್ತೆ ವಿದ್ಯಾರ್ಥಿಗಳು. ಸೊ ಅಲ್ಲಿ ಲೆಟರ್ ರೈಟಿಂಗ್, ಸೊ ಈಗ ನೀವು ಬಂದ್ಬಿಟ್ಟು ಸೊ ಒಂದು ಪತ್ರಲೇಖನ ಅಂತ ಇನ್ನೊಂದು ಆಪ್ಷನ್ ಇರುತ್ತೆ, ನೋಡ್ಬೋದಾಗಿರುತ್ತೆ. ಸೊ ಅದು ಪ್ರಬಂಧ 52ನೇದು ಕೊಟ್ಟಿದ್ದಾರೆ. ಅಲ್ಲಿ PTK 1 ಅಂಕ ಕೊಡ್ತಾರೆ. PTK ನೀವು ಬರೆದ್ರೆ ನಂತರದಲ್ಲಿ ವಿಷಯ ಪ್ರತಿಪಾದನೆ ಮಾಡಿದ್ರೆ ಸೊ 3 ಅಂಕ ವಿಷಯ ಪ್ರತಿಪಾದನೆ ಮಾಡಬೇಕಾಗಿರುತ್ತೆ. ಆ ಒಂದು ಟಾಪಿಕ್ಗೆ ಸಂಬಂಧಪಟ್ಟಂತೆ ಏನಿದೆ ಸೊ ಅದನ್ನೇ ಎಲಾಬ್ರೇಟ್ ಮಾಡಿ ಬರೀಬೇಕಾಗಿರುತ್ತೆ. ಮುಕ್ತಾಯ ಕನ್ಕ್ಲೂಷನ್ ಕೊಡ್ತಿರಲ್ಲ, ಅದಕ್ಕೆ 1 ಮಾರ್ಕ್ಸ್ ಇರುತ್ತೆ. ಒಟ್ಟಲ್ಲಿ ನಿಮಗೆ PTKಗೆ 1 ಮಾರ್ಕ್ಸು, ವಿಷಯ ಬರೀತಿರಲ್ಲ ಅದಕ್ಕೆ 3 ಮಾರ್ಕ್ಸು, ಮತ್ತು ಮುಕ್ತಾಯಕ್ಕೆ 1 ಮಾರ್ಕ್ಸ್ ಇರುತ್ತೆ. ಒಟ್ಟಿನಲ್ಲಿ ಈ ಒಂದು ಆಧಾರದ ಮೇಲೆ ನಿಮಗೆ ಮಾರ್ಕ್ಸು ಡಿವೈಡ್ ಆಗೋದಿರುತ್ತೆ. ಒಟ್ಟಿನಲ್ಲಿ ಈ ಒಂದು ಪಾರ್ಟ್ಗಳನ್ನು ಅವರು ಕನ್ಸಿಡರ್ ಮಾಡಿ ಸೊ ಅದಕ್ಕೆ ಅಂತಲೇ ಸಪ್ರೇಟಾಗಿ ಅಂಕನೇ ಡಿವೈಡ್ ಮಾಡ್ಕೊಂಡಿರ್ತಾರೆ. ಸೊ ಅಲ್ಲಿ ಪತ್ರಲೇಖನಕ್ಕಾಗಿರ್ಬೋದು, ಸೊ ಪತ್ರದ ಪ್ರಾರಂಭ 1 ಮಾರ್ಕ್ಸ್ ಕೊಡ್ತಾರೆ. ಸೊ ಒಂದು ಮತ್ತೆ ನಂತರದಲ್ಲಿ ಅಲ್ಲಿ ವಿದ್ಯಾರ್ಥಿಗಳು ಏನು ಬರೆದಿರ್ತಾರಲ್ಲ, ಸಂಬೋಧನೆಯೊಂದಿಗೆ ವಿಷಯ ವಿವರಣೆ ಏನು ಕಾನ್ಸೆಪ್ಟ್ ಏನಿರುತ್ತಲ್ಲ, ಸೊ ವಿಷಯ ಅದನ್ನೇ ಮೇನ್ ಅದಕ್ಕೆ 2 ಮಾರ್ಕ್ಸ್ ಕೊಡ್ತಾರೆ. ಪತ್ರ ಅಂತ್ಯ ಸೊ ಎಂಡ್ ಮಾಡ್ತಿರಲ್ಲ ಅದಕ್ಕೆ 1 ಮಾರ್ಕ್ಸ್ ಆಗಿರ್ಬೋದು. ಸೊ ಇಲ್ಲಿ ಗಾದೆದಾಗಿರ್ಬೋದು, ಸೊ ಅಂಕ, ಸೊ ಅರ್ಥ ಬರೆಯೋದಾಗಿರ್ಬೋದು, ಮಹತ್ವಗಳಾಗಿರ್ಬೋದು 1 ಮಾರ್ಕ್ಸ್ ಕೊಡ್ತಾರೆ. ಧೃತರಾಷ್ಟ್ರಗಳೊಂದಿಗೆ ಗಾದೆಯ ವಿಸ್ತರಣೆ ಅಂತ ಕೊಟ್ಟಿದ್ದಾರಲ್ಲ, ಸೊ ಅದಕ್ಕೆ ಕೂಡ ಇಷ್ಟು ಮಾರ್ಕ್ಸ್ ಅಂತ ಇರುತ್ತೆ. ಸೊ ಒಟ್ಟಿನಲ್ಲಿ ಪ್ರಮುಖವಾಗಿ ನೀವು ಅದನ್ನು ಮೆನ್ಷನ್ ಮಾಡಿಬಿಟ್ಟು ಇದನ್ನು ನಾನು ಬರೀತಿದ್ದೀನಿ, ಸೊ ವಿವರಣೆ, ಕನ್ಕ್ಲೂಷನ್ ಅಥವಾ ಏನು ಉಪಸಂಹಾರ ಈ ಥರ ಎಲ್ಲ ಆಗ್ತಿರಲ್ಲ, ಸೊ ಇವುಗಳು ಕೂಡ ಅಬ್ಸರ್ವ್ ಮಾಡ್ತಾರೆ. ಮೇಯ್ನಾಗಿ ಅಲ್ಲಿ ಕೊಡಬೇಕಾಗಿರೋದೇನೆಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಪತ್ರಲೇಖನ ಬರೀತಾರೆ ಅಂದರೆ ವಿಳಾಸಗಳನ್ನಾಗಿರ್ಬೋದು, ದಿನಾಂಕಗಳನ್ನಾಗಿರ್ಬೋದು, ಸೂಕ್ತ ಸಂಬೋಧನೆ, ಪತ್ರ ಓದಲು ಆತ್ಮೀಯ ನಿರೂಪಣೆ ಆಗಿರ್ಬೋದು, ಗೌರವಪೂರ್ವಕ ಏನು ಮುಕ್ತಾಯಗಳನ್ನಾಗಿರ್ಬೋದು, ಹೊರ ವಿಳಾಸ ಇತ್ಯಾದಿ ಇವುಗಳನ್ನೆಲ್ಲ ಗಮನಿಸ್ತಾರೆ. ಮೇಯ್ನಾಗಿ ಇವುಗಳನ್ನು ಗಮನಿಸ್ತಾರೆ. ನೀವು ಅವುಗಳನ್ನು ಬರೆದಿದ್ದೀರಾ, ಸೊ ಮೇಯ್ನಾಗಿ ಇವುಗಳನ್ನೇ ಬರೆದಿದ್ದೀರಾ ಅಂತಂದಾಗ ನಿಮಗೆ ಅವರು ಮಾರ್ಕ್ಸನ್ನು ಕೊಡ್ತಾರೆ. ಒಟ್ಟಿನಲ್ಲಿ ಒಳಗಡೆ ನೋಡೋದಕ್ಕಿಂತ ಜಾಸ್ತಿ ಮೇಯ್ನಾಗಿ ಇವುಗಳನ್ನ ಅಬ್ಸರ್ವ್ ಮಾಡ್ತಾರೆ ವ್ಯಾಲ್ಯೂವೇಟರ್ಗಳು. ಇವುಗಳನ್ನೆಲ್ಲ ಬರೆದಿದ್ದೀರಾ, ಸೊ ಅಂದರೆ ಮೇಯ್ನ್ ಇಷ್ಟೇ ಇವುಗಳನ್ನ ಬರೆದ್ರೆ ಮಾರ್ಕ್ಸ್ ಕೊಡ್ತಾರೆ ಅಂತಲ್ಲ, ಒಟ್ಟಿನಲ್ಲಿ ಮೇಯ್ನಾಗಿ ಸೊ ಇವುಗಳ ಜೊತೆಗೆ ನೀವು ವಿವರಣೆ ಬರೆದಿರಬೇಕಾಗುತ್ತೆ. ಬಟ್ ಅವ್ರಿಗೆ ವ್ಯಾಲ್ಯೂಯೇಷನ್ ಜಾಸ್ತಿ ಮಾಡ್ತಿರೋದ್ರಿಂದ ಸೊ ಕೆಲವೊಂದು ವ್ಯಾಲ್ಯೂವೇಟರ್ಗಳು ಸೊ ಮೇಯ್ನಾಗಿ ಇವುಗಳನ್ನ ಬರ್ದಿದ್ದಾರೆ ಅಂದ್ಬಿಟ್ಟು ಮಾರ್ಕ್ಸ್ ಕೊಡೋ ಸಾಧ್ಯತೆ ಇರುತ್ತೆ. ಆ ಟೈಮಲ್ಲಿ ನಿಮಗೆ ಸೊ ಒಂದು ಬೆಸ್ಟ್ ಆಗುತ್ತೆ. ಸೊ ಇವುಗಳನ್ನಂತೂ ಬರೀರಿ, ಸೊ ಇವುಗಳ ತಕ್ಕಂತೆ ಆನ್ಸರ್ಗಳನ್ನು ಬರೀರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಆದಷ್ಟು ವಿದ್ಯಾರ್ಥಿಗಳಿಗೆ ವಿಡಿಯೋ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಕ್ವಶನ್ ಪೇಪರ್ ಯಾವ ಥರ ಬರುತ್ತೆ ಅಂತ ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ ಯಾವ ಥರ ಬರೀಬೇಕು ಅಂತ ಆಗಿರ್ಬೋದು, ಸೊ ಕೆಲವೊಂದು ಡೌಟ್ಸ್ ಇರ್ತಾವಲ್ಲ ಅದಂತೂ ಕ್ಲಿಯರ್ ಆಗಿರ್ತವೆ ಕೆಲವ್ರಿಗಂತೂ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು. ಎಲ್ಲ ನಿಮ್ಮ ಸ್ನೇಹಿತರಿಗೆ ವಿಡಿಯೋ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವರು description Instagram, Facebook, Telegram channel link ಇರುತ್ತೆ, ಅಲ್ಲಿ ಕೂಡ ನಿಮಗೆ ಹೆಚ್ಚಿಗೆ ಮಾಹಿತಿಗಳು, ಅಪ್ಡೇಟ್ಸ್, ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ. ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಇವರು ಡಿಸ್ಕ್ರಿಪ್ಷನ್ ಇರುತ್ತೆ ಅಂತ ಹೇಳ್ತಾ ಸೊ ವಿದ್ಯಾರ್ಥಿಗಳಿಗೆ ಇತರೆ ಎಲ್ಲ ಒಂದು ಸಬ್ಜೆಕ್ಟ್ಸ್ಗಳಿಗೆ ಸಂಬಂಧಪಟ್ಟಂತೆ ಕೂಡ Kannada Veda YouTube channel updates, information, ಮಾಹಿತಿಗಳಾಗಿರ್ಬೋದು, ನಿಮ್ಮೊಂದು ರಿಸಲ್ಟ್ ಬರೋ ತನಕ ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ PUC ನಂತರದಲ್ಲಿ Degree ಅಡ್ಮಿಷನ್, ಇತರೆ ಎಲ್ಲ ಒಂದು ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಸುದ್ದಿಗಳು ನಮ್ಮ Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ. ಅದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಇನ್ನು ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ಮ ಸ್ನೇಹಿತರಿಗಂತೂ ಈ ವಿಡಿಯೋನ ಈಗಲೇ ಶೇರ್ ಮಾಡಿ.